ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಸುಜಾತಾ ಪೆರೂರ್. ಆರೋಗ್ಯ ದೀಕ್ಷಾ ಪ್ರಕ್ರಿಯೆಯ ಸಮಯದಲ್ಲಿ ನಾನು ಅನುಭವಿಸಿದ ಪವಾಡವನ್ನು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಪ್ರಕ್ರಿಯೆಯು ಪ್ರಾರಂಭವಾಗುತ್ತಿದ್ದಂತೆ ತಲೆಯ ಭಾಗದಲ್ಲಿ, ವಿಶೇಷವಾಗಿ ಪೆರಿಟಲ್ ಲೋಬ್ಗಳ ಸುತ್ತಲೂ ಶಕ್ತಿಯುತವಾದ ಕಂಪನವನ್ನು ಸ್ಪಷ್ಟವಾಗಿ ಅನುಭವಿಸಿದೆ. ಅದು ಎಂತಹ ಅನುಭವವೆಂದರೆ, ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಮೆದುಳನ್ನು ಮೃದುವಾಗಿ ಸ್ಪರ್ಶಿಸುತ್ತಾ ಅದನ್ನು ಆರೋಗ್ಯಕರವಾಗಿ ಗುಣಪಡಿಸುತ್ತಿರುವ ಅನುಭವ. ನಾನು ಭಾವನಾತ್ಮಕವಾಗಿ ಕುಗ್ಗಿ ಹೋಗಿದ್ದೆ. ಆದರೆ ಆ ಪವಿತ್ರ ಕ್ಷಣದಲ್ಲಿ ಶ್ರೀ ಪರಂಜ್ಯೋತಿಯು ನನ್ನ ಮೇಲೆ ಕೆಲಸ ಮಾಡುತ್ತಿರುವುದನ್ನು ಸ್ಪಷ್ಟವಾಗಿ ಅನುಭವಿಸುತ್ತಿದ್ದೆ. ಕೆಲವೇ ನಿಮಿಷಗಳಲ್ಲಿ ನನ್ನ ಹೃದಯದಲ್ಲಿನ ಭಾರ ಶೀಘ್ರವಾಗಿ ಕರಗಲು ಪ್ರಾರಂಭಿಸಿತು. ದೀಕ್ಷೆ ತೆಗೆದುಕೊಂಡ ಕೇವಲ 10 ನಿಮಿಷಗಳ ನಂತರ ನಾನು ದೀರ್ಘಕಾಲದಿಂದ ಹೊತ್ತಿದ್ದ ಹೊರೆಯನ್ನು ಭಗವಂತ ಇದ್ದಕ್ಕಿದ್ದಂತೆ ತೆಗೆದುಹಾಕಿದಂತೆ ನನ್ನ ಹೃದಯ ಬಹಳವಾಗಿ ಹಗುರವಾಯಿತು. ಆ ಕ್ಷಣದಲ್ಲಿ ನನ್ನ ಅಸ್ತಿತ್ವದಲ್ಲಿ ಆನಂದ ಹಾಗೂ ಆಂತರಿಕ ಶಾಂತಿಯ ಅನುಭವವು ತುಂಬಿತು. ಈ ದೈವಿಕ ಅನುಗ್ರಹದ ಮಹಿಮೆಯನ್ನು ನೋಡಿ ನಾನು ವಿಸ್ಮಯದಿಂದ ಮೂಕವಿಸ್ಮಿತಳಾದೆ. ನನ್ನ ಹೃದಯ ಸಂಪೂರ್ಣವಾಗಿ ಕೃತಜ್ಞತೆಯಿಂದ ಆವರಿಸಿದೆ. ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ಯಾವಾಗಲೂ ನನ್ನೊಂದಿಗಿರುವುದಕ್ಕಾಗಿ, ಪ್ರೀತಿಯಿಂದ ನನ್ನ ಪ್ರಾರ್ಥನೆಗಳನ್ನು ಆಲಿಸುತ್ತಿರುವುದಕ್ಕಾಗಿ, ನಿಶಬ್ದವಾಗಿ ನನ್ನ ಜೀವನವನ್ನು ಪರಿವರ್ತಿಸುತ್ತಿರುವ ನಿಮ್ಮ ಕರುಣೆಗಾಗಿ ನಿಮ್ಮ ಪವಿತ್ರ ಪಾದಕಮಲಗಳಲ್ಲಿ ನನ್ನ ಅನಂತಕೋಟಿ ಪ್ರಣಾಮಗಳು.